ಸ್ನೇಹಿತರೆ, ರಿಷಬ್ ಶೆಟ್ರು ವೀಕ್ಷಕರಿಗೂ ಮೋಸ ಮಾಡಿದ್ರು, ದೈವಗಳಿಗೂ ಮೋಸ ಮಾಡಿದ್ದಾರೆ. ಈಗೇನು ಸಮೂಹ ಸನ್ನಿಗೆ ಒಳಗಾಗಿ ಕಾಂತಾರ ಚಾಪ್ಟರ್ 1 ಏನು ಪ್ರಚಾರ ತಗೊಳ್ತಾ ಇದೆ, ಹೌಸ್ಫುಲ್ ಆಗ್ತಾ ಇದೆಯಲ್ಲ, ಆ ಚಿತ್ರದಲ್ಲಿ ಏನಿದೆ? ಕಾಂತಾರ ಬಂತಲ್ಲ, ಮೊದಲನೇ ಕಾಂತಾರ ಬಂತಲ್ಲ, 100 ಬಾರಿ ನೋಡಬೇಕು. 100 ಬಾರಿ ನೋಡಿದ್ರು ಬೇಜಾರಾಗೋದಿಲ್ಲ. ಅಲ್ಲಿದ್ದಂತಹ ಕತೆ ಒಂದಕ್ಕೊಂದು ಲಿಂಕ್, ಒಂದೊಂದು ಸೀನ್ಗಳಿಗೆ ಒಂದೊಂದು ಲಿಂಕ್ ಇರುವಂಥದ್ದು, ಅಲ್ಲಿದ್ದಂತಹ ಮೆಸೇಜು, ಆ ದೈವಗಳ ಬಗ್ಗೆ ತಿಳಿದೇ ಇರುವಂತಹ ವಿಚಾರಗಳನ್ನು ತಿಳಿಸಿರುವಂಥದ್ದು, ಎಂತಹ ಹಾಡುಗಳು, ಎಂತಹ ಸಂಗೀತ, ಎಂತಹ ಪಾತ್ರಗಳು, ಒಂದಕ್ಕೊಂದು ಒಂದಕ್ಕೊಂದು ಯಾವುದನ್ನೂ ಸಹ ಒಂದೇ ಒಂದು ಸೀನನ್ನು ತೆಗಿಲಿಕ್ಕೆ, ಒಂದೇ ಒಂದು ಸೀನನ್ನು ನಾವು ವಿಮರ್ಶನೆ ಮಾಡೋಕ್ಕೆ ಆಗದೇ ಇರುವಂತಹ ಚಿತ್ರ ಕಾಂತಾರ ಆಗಿತ್ತು. ಈ ಕಾಂತಾರ ಚಾಪ್ಟರ್ 1 ಅದ್ದೂರಿ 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 ಅಂತೇಳಿ ನಾವು ಏನು ರಿವ್ಯೂಗಳನ್ನು ನೋಡ್ತಾ ಬಂದ್ವಿ. ತೆಲುಗು, ತಮಿಳು, ಹಿಂದಿ ಎಲ್ಲ ರಿವ್ಯೂಗಳೆಲ್ಲ ನೋಡ್ಕೊಳ್ತಾ ಬಂದು ಕನ್ನಡದಲ್ಲಿ ಏನು ಅಮೋಘವಾದಂತಹ ಒಂದು ಸಿನಿಮಾ ಬಂದಿದೆ ಅಂತೇಳಿ ಸಿನಿಮಾಗೆ ಹೋದರೆ ಆರಂಭದಿಂದಲೂ ಕೊನೆಯವರೆಗೂ ಒಂದಕ್ಕೊಂದು ಒಂದಕ್ಕೊಂದು ಸೀನಿಗೆ ಸಂಬಂಧವೇ ಇಲ್ಲದಂತಹ ರೀತಿಯಲ್ಲಿ, ಸಂಬಂಧವೇ ಇಲ್ಲದಂತಹ ರೀತಿಯಲ್ಲಿ ಕತೆ ಇಲ್ಲ, ಚಿತ್ರಕಥೆ ಇಲ್ಲ. ಇಲ್ಲಿ ಯಾವುದಕ್ಕೆ ಯಾವ ಪಾತ್ರಧಾರಿ ಏನಕ್ಕೆ ಬರ್ತಾ ಇದ್ದಾನೆ, ಏನಕ್ಕೆ ಹೋಗ್ತಾ ಇದ್ದಾನೆ ಅಂತಾರೆ ಬಫೂನುಗಳ ಥರ ಚಿತ್ರೀಕರಣ ಮಾಡಿ, ಬಫೂನುಗಳ ಥರ ಸೃಷ್ಟಿ ಮಾಡಿ ದೈವಗಳನ್ನು ಬಳಸ್ಕೊಂಡಿರುವಂತಹ ರೀತಿ ಇದೆಯಲ್ಲ, ದೈವಗಳನ್ನು ಬಳಸ್ಕೊಂಡು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದು ಹುಚ್ಚರ ರೀತಿಯಲ್ಲಿ ಏನು ರೀಲ್ಸ್ಗಳನ್ನು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಒಂದಷ್ಟು ಜನ ರೀಲ್ಸ್ಗಳನ್ನು ಮಾಡೋರನ್ನ ಟೀಕೆ ಮಾಡ್ತಾ ಇದ್ದಾರೆ. ಕರಾವಳಿಯ ಭಾಗದಲ್ಲಿ ರೀಲ್ಸನ್ನು ಮಾಡೋರನ್ನ ಟೀಕೆ ಮಾಡ್ತಾ ಇರೋರು. ಆದರೆ ಇಡೀ ದೈವಗಳನ್ನು ಕಾಂತಾರ ಚಾಪ್ಟರ್ 1ನಲ್ಲಿ ತೋರಿಸಿದಾರಲ್ಲ ರಿಷಬ್ ಶೆಟ್ರು, ಅವರಿಗೆ ಏನು ಶಿಕ್ಷೆ ಕೊಡ್ತೀರಿ? ಒಂದಕ್ಕೊಂದು ಆ ಸಿನಿಮಾವನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಅದ್ದೂರಿ ಸಂಗೀತ, ಅಬ್ಬರದ ಸೌಂಡು ಇವು ಬಿಟ್ಟರೆ ಬೇರೆ ಏನಾದರೂ ಇದೆಯಾ ಸಿನಿಮಾದಲ್ಲಿ? ಕತೆ ಇದೆಯಾ? ಏನಾದರೂ ಒಂದಕ್ಕೊಂದು ಐತಿಹಾಸಿಕವಾದಂತಹ ಏನಾದರೂ ಒಂದು ಕತೆ ತೆಗೆದು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಒಂದಕ್ಕೊಂದು ಕನೆಕ್ಟಿವಿಟಿನೇ ಇಲ್ಲ. ದೈವಗಳನ್ನು ಯಾತಕ್ಕೆ ಬಳಸ್ಕೊಂಡಿದ್ದಾರೆ? ದೈವಗಳನ್ನು ಬಳಸ್ಕೊಂಡು ಇವ್ರು ಏನು ಹೇಳಿ ಹೊರಟಿದ್ದಾರೆ? ರಿಷಬ್ ಶೆಟ್ರು ದೈವಗಳನ್ನು ಬಳಸ್ಕೊಂಡು ಹಣ ಮಾಡಲಿಕ್ಕೆ ಹೊರಟಿದ್ದಾರೆ. ರಿಷಬ್ ಶೆಟ್ರು ಗೆಲ್ಲೋದಕ್ಕೆ ಹೊರಟಿದ್ದಾರೆ. ಆದರೆ ಬುಡಕಟ್ಟು ಸಂಸ್ಕೃತಿಯನ್ನು ಹೊಂದಿರುವಂತಹ ಕರಾವಳಿಯ ಭಾಗದ ದೈವಗಳನ್ನು ರಿಷಬ್ ಶೆಟ್ರು ತನ್ನ ಲಾಭಕ್ಕೋಸ್ಕರಾಗಿ ಬಳಸ್ಕೊಳ್ತಾ ಇರೋದಂತೂ ಈ ಸಿನಿಮಾದಲ್ಲಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ. ಬುಡಕಟ್ಟು ಸಂಸ್ಕೃತಿಯನ್ನು ಹೊಂದಿರುವಂತಹ ಇವತ್ತಿಗೂ ಸಹ ಕರ್ನಾಟಕದಲ್ಲಿ ಕರಾವಳಿಯ ಭಾಗದ ದೈವಗಳಿಗೆ ತನ್ನದೇ ಆದಂತಹ ವೈಶಿಷ್ಟ್ಯ ಇದೆ, ಶಕ್ತಿ ಇದೆ.
ಅಲ್ಲಿ ಪಂಜುರ್ಲಿ ಇರ್ಬೋದು, ಗುಳಿಗ ಇರ್ಬೋದು, ಇಂತಹ ದೇವರುಗಳನ್ನು ನಾವು ನೋಡಿರಲಿಲ್ಲ. ಇಂತಹ ದೇವರುಗಳ ಪರಿಚಯ ಮಾಡಿಕೊಟ್ಟಿದ್ದಂತಹ ಕಾಂತಾರ 1ನಲ್ಲಿ, ಕಾಂತಾರ ಮೊದಲು ಬಂತಲ್ಲ ಆ ಕಾಂತಾರ, ಇದರಲ್ಲಿ ಬಹಳಷ್ಟು ದೈವಗಳನ್ನು ಪರಿಚಯ ಮಾಡಿಕೊಡ್ತಾರೆ ಅಂತ ಹೇಳಲಾಗ್ತಿತ್ತು. ನಾವು ಸಹ ಒಂದು ಸಿನಿಮಾ ಯಾವುದೋ ವಿಭಿನ್ನವಾಗಿರುತ್ತೆ, ಒಂದು ಮೈಲಿಗಲ್ಲಾಗುತ್ತೆ ಅಂತ ಹೋದರೆ ಇಲ್ಲಿ ಎಲ್ಲವೂ ಸಹ ನಾಟಕೀಯವಾಗಿದ್ದಾವೆ. ಎಲ್ಲವೂ ಸಹ ಒಂಥರ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಕಳಪೆಯಾಗಿರುವಂತಹ ಯಾವುದಾದ್ರೂ ಒಂದು ಚಿತ್ರ ಇದ್ದರೆ ಕಾಂತಾರ 1, ಏನು ಚಾಪ್ಟರ್ 1 ಅಂತ ಬಂದಿದೆಯಲ್ಲ, ಇದು ಒಂದಕ್ಕೊಂದು ಹೇಳಿ. ಯಾರಾದ್ರೂ ಈ ಸಿನಿಮಾ ನೋಡ್ಕೊಂಡು ಅದ್ದೂರಿ ಹಾಗೆ ಹೀಗೆ ಅಂತ ಇದ್ದೀರಲ್ಲ, ಹಾಲುಗಳನ್ನು ಬುಕ್ ಮಾಡ್ತಾ ಸಿನಿಮಾ ಹಾಲುಗಳನ್ನೇ ಬುಕ್ ಮಾಡ್ತಾ ಇದ್ದೀರಲ್ಲ, ಯಾರಾದರೂ ಹೇಳಿ, ಈ ಸಿನಿಮಾ ನೋಡಿರುವಂಥವ್ರು ಕರಾವಳಿಯ ಭಾಗದವರೇ ಹೇಳಿ, ಈ ಸಿನಿಮಾದಲ್ಲಿ ಕತೆ ಇದೆಯಾ, ಒಂದಕ್ಕೊಂದು ಲಿಂಕ್ ಇದೆಯಾ, ಯಾತಕ್ಕೋಸ್ಕರವಾಗಿ ದೈವಗಳನ್ನು ಬಳಸ್ಕೊಂಡ್ರು? ಒಬ್ಬ ಪದ್ಮಶೇಖರ ಎಂಬ ಇವನು ರಾಜ ಅಲ್ಲಿ ಇವ್ರ ಕಾಡಿಗೆ ಬಂದಾಗ, ಕಾಂತಾರಕ್ಕೆ ಬಂದಾಗ ಅವ್ರು ಎಲ್ಲರನ್ನೂ ಸಾಯಿಸ್ತಾನೆ. ಸಾಯಿಸಿದಾಗ ಅವನೊಬ್ಬನ್ನ ಸಾಯಿಸೋದಕ್ಕೆ ದೇವರನ್ನ ಮೈ ಮೇಲೆ ಬಂದಿರೋ ರೀತಿಯಲ್ಲಿ ತೋರಿಸಿ ಒಬ್ಬನ್ನ ಸಾಯಿಸೋದಕ್ಕೆ ಈ ರೀತಿಯಾಗಿ ದೈವಗಳನ್ನು ಬಳಸ್ಕೊಳ್ಬೇಕಾಗಿತ್ತ. ಅದಾದ ನಂತರ ಮತ್ತೊಬ್ಬ ಮಹಾರಾಣಿ, ಮಹಾರಾಜ ಅವರನ್ನ ಎಂಟ್ರಿ ಆಗುತ್ತೆ. ಅವ್ರು ಯಾಕೆ ಎಂಟ್ರಿ ಆದರೂ ಗೊತ್ತಿಲ್ಲ. ಅವರನ್ನ ಸಾಯಿಸೋದಕ್ಕೆ ಏನು ಚಾಮುಂಡಿ ಅವತಾರ ಅಂತೆ, ಅವ್ರನ್ನ ಸಾಯಿಸೋದಕ್ಕೆ ಮತ್ತೊಂದು ದೇವರ ಅವತಾರ ಅಂತೆ. ಏನಿದು? ಏನು ಹೇಳಲಿಕ್ಕೆ ಹೊರಟ್ರಿ ಇವರು? ಈ ಸಿನಿಮಾದಲ್ಲಿ ಏನು ಮೆಸೇಜ್ ಇದೆ? ಇಲ್ಲಿ ಬಳಸ್ಕೊಂಡಿರುವಂಥದ್ದು ಬಹಳ ಬೇಸರ ಆಗೋದೇನಪ್ಪ ಅಂತಂದರೆ, ಸಿನಿಮಾಗಳನ್ನು ಮಾಡಿ ಮನರಂಜನೆಗೆ ಮಾಡ್ತೀನಿ. ಇತ್ತೀಚೆಗೆ ಇದು ಸು ಫ್ರಮ್ ಸೋಮೇಶ್ವರ ಅಂತ ಬಂತಲ್ಲ, ಎಷ್ಟು ಚೆನ್ನಾಗಿತ್ತು ಸಿನಿಮಾ. ಕಾಂತಾರ, ಮೊದಲನೇ ಕಾಂತಾರ ಎಷ್ಟು ಚೆನ್ನಾಗಿತ್ತು ಸಿನಿಮಾ. ಕಾಟೇರ ಎಷ್ಟು ಚೆನ್ನಾಗಿತ್ತು ಸಿನಿಮಾ. ಮನರಂಜನೆಗೂ ಮಾಡಬೇಕು, ಅಲ್ಲಿ ಮೆಸೇಜು ಕೊಡಬೇಕು. ಇಂತಹ ಸಿನಿಮಾಗಳನ್ನು ಮಾಡಿ. ನೀವು ಕಾಂತಾರ ಚಾಪ್ಟರ್ 1 ಮಾಡಿ ಬೇಡ ಅಂದಿಲ್ಲ, 2 ಮಾಡಿ ಬೇಡ ಅಂದಿಲ್ಲ, ನೀವು ಸಿನಿಮಾಗಳನ್ನು ಮಾಡಿ ಬೇಡ ಅಂದಿಲ್ಲ. ಆ ಬೆಲ್ ಬಾಟಮ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು ಸಿನಿಮಾಗಳು. ಆದರೆ ಇದನ್ನು ಆ ದೇವರುಗಳನ್ನು ಬಳಸ್ಕೊಂಡ್ರಲ್ಲ, ಕರಾವಳಿಯ ಭಾಗದ ಆ ದೈವಗಳನ್ನು ಬಳಸ್ಕೊಂಡು ನೀವು ಏನೋ ಮೆಸೇಜ್ ಕೊಡ್ಲಿಕ್ಕೆ ಹೋಗಿ ಟೋಟಲಿ ರಿಷಬ್ ಶೆಟ್ರು ಟೋಟಲಿ ಕನ್ಫ್ಯೂಷನ್ ಆಗಿದ್ದಾರೆ ಸಿನಿಮಾದಲ್ಲಿ. ಅವ್ರಿಗೆ ಗೊತ್ತಿಲ್ಲ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ. ಅಂತಿಮವಾಗಿ ಏನು ಮಾಡ್ತಾರೆ, ಮೊದಲನೇ ಕಾಂತಾರದಲ್ಲಿ ವರ ವರ ಆಡಿತ್ತಲ್ಲ ಅದನ್ನು ಸೇರಿಸ್ಬಿಡ್ತಾರೆ. ಅಂತಿಮವಾಗಿ ಅದನ್ನು ಸೇರಿಸಿ ಮತ್ತೇನೋ ಒಂದು ಅಧ್ಯಾಯ ಬರುತ್ತೆ ಅಂತ ತೋರಿಸೋದ್ರ ಪ್ರಕಾರ ಅಲ್ಲಿ ಒಂದು ತೋರಿಸ್ತಾರೆ. ನೋಡಿ, ಒಂದಕ್ಕೊಂದು ಕರಾವಳಿಯ ಭಾಗದವರಿಗೆ ಚೆನ್ನಾಗಿ ಗೊತ್ತಿದೆ ಈ ಸಿನಿಮಾ ದಾರಿ ತಪ್ಪಿಸಿದೆ ಅಂತ ಚೆನ್ನಾಗಿ ಗೊತ್ತಿದೆ. ಆದರೆ ಯಾಕೆ ಮೌನವಾಗಿದ್ದಾರೋ ಗೊತ್ತಿಲ್ಲ.
ಯಾಕೆ ಮೌನವಾಗಿದ್ದಾರೋ ಗೊತ್ತಿಲ್ಲ. ಕರಾವಳಿಯ ಭಾಗದ ದೈವಗಳಿಗೆ ತನ್ನದೇ ಆದಂತಹ ಶಕ್ತಿ ಇದೆ ಅಂತ ನಂಬಿರುವಂಥವ್ರು ನಾವು. ಇವತ್ತಿಗೂ ಸಹ ಕರ್ನಾಟಕದಲ್ಲಿ ಕರಾವಳಿಯ ಭಾಗದಲ್ಲಿರುವಂತಹ ದೈವಗಳ ಶಕ್ತಿ ಬಹುಶಃ ಅಲ್ಲಿ ನಡ್ಕೊಳ್ತಾ ಇರುವಂತಹ ಆಚರಣೆಗಳನ್ನ ನಾವು ಬೇರೆ ಕಡೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಆಚರಣೆಗಳನ್ನ, ಅಂತಹ ದೈವಗಳನ್ನ ಇವರು ಚಿತ್ರದಲ್ಲಿ ತೋರಿಸಿ, ಈ ಚಿತ್ರದಲ್ಲಿ ಏನೂ ಇಲ್ಲದ ರೀತಿಯಲ್ಲಿ ತೋರಿಸಿದಾರಲ್ಲ, ಬಹಳ ಬೇಸರ ಆಯಿತು, ಬಹಳ ಬೇಸರ ಆಯಿತು. ಆರಂಭದಿಂದಲೂ ಕೊನೆಯವರೆಗೂ ಒಂದೇ ಒಂದು ಸೀನು, ಒಂದೇ ಒಂದು ಸೀನು ಈ ಸಿನಿಮಾಗೆ ಪೂರಕವಾಗಿ ಇದೆ. ಒಂದೇ ಒಂದು ಸೀನು, ಅರ್ಥ ಇಲ್ಲ. ಇದೇನು ಫ್ಯಾಂಟಸಿ ಸಿನಿಮಾನೋ, ಇದೇನು ಕಾಮಿಡಿ ಸಿನಿಮಾನೋ, ಇದೇನು ಐತಿಹಾಸಿಕನೋ, ಇದೇನು ಪೌರಾಣಿಕನೋ, ಅಥವಾ ಏನಿದು? ಒಂದಕ್ಕೊಂದು ಅರ್ಥವೇ ಇಲ್ಲದಂತಹ ಸಿನಿಮಾ ಇದು. ಒಂದಕ್ಕೊಂದು ಅರ್ಥ ಇಲ್ಲ. ಇವರು ಪ್ರಚಾರಕ್ಕೋಸ್ಕರವಾಗಿ 125 ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ ಅಂತ ಹೇಳ್ಕೊಳ್ತಾರೆ. 125 ಕೋಟಿನಲ್ಲಿ ಇಲ್ಲಿ ರಿವ್ಯೂಗಳು ಕೊಡೋಂಥವ್ರನ್ನ ನೋಡಿದ್ರೆ, ಈಗ ತಮಿಳು, ತೆಲುಗು, ಹಿಂದಿ ಇವರೆಲ್ಲ ರಿವ್ಯೂಗಳು ನೋಡ್ತಾ ಇದ್ರೆ ಇವರೆಲ್ಲರೂ ಸಹ ಪೇಯ್ಡ್ ಅನ್ಸುತ್ತೆ. ನಮ್ಮ ಕನ್ನಡದಲ್ಲೂ ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ, ಸಮೂಹ ಸನ್ನಿಗೆ ಒಳಗಾಗಿದ್ದಾರೆ. ನೀವು ಸೂಕ್ಷ್ಮವಾಗಿ ನೋಡಿ, ಸೂಕ್ಷ್ಮವಾಗಿ ನೋಡಿ, ಯಾರೇ ಆಗಲಿ. ನಮಗೆ ಬಹಳ ಬೇಸರದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಸಂಸ್ಕೃತಿ ಏನಿದೆಯಲ್ಲ, ಆ ಸಂಸ್ಕೃತಿಗೆ ನ್ಯಾಯ ಒದಗಿಸ್ಬೇಕಾಗಿತ್ತು. ರಿಷಬ್ ಶೆಟ್ರು ನ್ಯಾಯ ಒದಗಿಸ್ಬೇಕಾಗಿತ್ತು. ನಾವು ಅದನ್ನೇ ಹೇಳ್ತಾ ಇದ್ದೀವಲ್ಲ, ರಿಷಬ್ ಶೆಟ್ರು ಮಾಡಿರುವಂಥದ್ದು ಬಹಳ ದೊಡ್ಡ ತಪ್ಪಿದು ಈ ಸಿನಿಮಾದಲ್ಲಿ. ಇದು ಒಂದು ಕಾಂತಾರ ಮನರಂಜನೆಗೆ ಒಳಪಟ್ಟಂತಹ ಸಿನಿಮಾ ಅಲ್ಲ ಇದು. ಮೊದಲ ಕಾಂತಾರವನ್ನು ನಾವೇನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಈ ಸಿನಿಮಾಗೆ ಹೋದರೆ ಕಂಪ್ಲೀಟ್ ಕಂಪ್ಲೀಟ್ ನಿರಾಶೆ ಆಗಿರುವಂಥದ್ದು, ನಿರಾಶೆ ಆಗುವಂಥದ್ದು. ಈ ಸಿನಿಮಾದಲ್ಲಿ ಏನೂ ಇಲ್ಲ. ಪ್ರಚಾರ ಮಾಡಿಕೊಂಡು, ಮೌತ್ ಪಬ್ಲಿಸಿಟಿಗಳನ್ನು ಮಾಡಿಕೊಂಡು, ಅಬ್ಬರವಾಗಿ ಏನು ಮಾರ್ಕೆಟಿಂಗ್ ಮಾಡಿಕೊಂಡು ಈ ಸಿನಿಮಾವನ್ನು ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಟ್ಟರೆ ಈ ಸಿನಿಮಾದಲ್ಲಿ ಏನೂ ಇಲ್ಲ. ರಿಷಬ್ ಶೆಟ್ರು ನಾವು ಅದನ್ನೇ ಹೇಳ್ತಾ ಇದೀವಲ್ಲ, ರಿಷಬ್ ಶೆಟ್ರನ್ನ ಡಿವೈನ್ ಸ್ಟಾರ್ ಅಂತ ಹೇಳ್ತಾರೆ. ರಿಷಬ್ ಶೆಟ್ರು ಸಿನಿಮಾ ಮಾಡಿದ್ರೆ ಏನೋ ಒಂದು ಮೆಸೇಜ್ ಕೊಡ್ತಾರೆ ಅಂತಂದರೆ, ಆದರೆ ರಿಷಬ್ ಶೆಟ್ರಿಗೆ ಹೇಳ್ತೀನಿ, ದಯಮಾಡಿ ವೀಕ್ಷಕರ ಮುಂದೆ ಕ್ಷಮೆಯಾಚನೆ ಮಾಡಿ, ವೀಕ್ಷಕರ ಮುಂದೆ ಕ್ಷಮೆಯಾಚನೆ ಮಾಡಿ, ಆ ದೈವಗಳ ಮುಂದೆ ಕ್ಷಮೆಯಾಚನೆ ಮಾಡಿ. ಕಾಂತಾರ ಚಾಪ್ಟರ್ 2 ಅನ್ನು ನಿಲ್ಲಿಸಿ, ನಿಲ್ಲಿಸಿ. ನೀವು ಮನರಂಜನೆಗೆ 100 ಸಿನಿಮಾಗಳನ್ನು ಮಾಡಿ ಸಂತೋಷ, ನಾವು ಬೇಡ ಅಂತ ಹೇಳಲ್ಲ. ಆ ಕಾಂತಾರದಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಆ ಕಂಬಳದ ವಿಚಾರಗಳನ್ನಿರ್ಬೋದು, ಆ ಆಚಾರ ವಿಚಾರಗಳಿರ್ಬೋದು, ಅಲ್ಲಿ ನವಿರಾದಂತಹ ಹಾಸ್ಯ ಇರ್ಬೋದು, ಅಲ್ಲಿ ಫಾರೆಸ್ಟ್ ಆಫೀಸರ್ ಕಿಶೋರ್ನ ಪಾತ್ರಧಾರಿ ಇರ್ಬೋದು, ಅಲ್ಲಿ ಏನು ಆ ಎಲ್ಲ ವಿಚಾರಗಳನ್ನು ನೀವು ತೆಗೆದುಕೊಂತ ಬಂದರೆ ಎಷ್ಟು ಚೆನ್ನಾಗಿ ಆ ಸಿನಿಮಾವನ್ನು ನಿರ್ವಹಿಸಿ, ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಆ ಸಿನಿಮಾವನ್ನು ಕೊಟ್ಟಿದ್ರಿ. ಈ ಸಿನಿಮಾವನ್ನು ಅತಿ ಕೆಟ್ಟದಾಗಿ, ಅತಿ ಕಳಪೆಯಾಗಿ ಈ ಸಿನಿಮಾವನ್ನು ನಿರ್ದೇಶನ ಮಾಡಿ, ನಟನೆ ಮಾಡಿ, ಆ ನಟನೆಯಲ್ಲೂ ಸಹ ಏನೂ ಇಲ್ಲ, ಆ ನಟನೆಯಲ್ಲಿ ಏನೂ ಇಲ್ಲ. ಒಬ್ಬೊಬ್ಬ ಪಾತ್ರಧಾರಿಗಳಿಗೆ ಯಾವ ರೀತಿ ಬಳಸ್ಕೊಳ್ಬೇಕಾಗಿತ್ತು ಏನೂ ಬಳಸ್ಕೊಂಡಿಲ್ಲ. ಎಂತಹ ಸಿನಿಮಾ ಇತ್ತು ರೀ ಕಾಂತಾರ. ಈ ಕಾಂತಾರವನ್ನು ನೋಡಿದ್ರೆ ತಲೆ ಚಿಟ್ಟು ಹಿಡಿಯುತ್ತೆ. ಯಾವಾಗ ಈ ಸಿನಿಮಾ ಮುಗಿಯುತ್ತೋ ಅನಿಸುತ್ತೆ. ಒಂದಕ್ಕೊಂದು ಒಂದಕ್ಕೊಂದು ಏನು ಕೊನೆಯ ಕ್ಲೈಮ್ಯಾಕ್ಸ್ ಆಗಿದೆ, ಈಗಿದೆ 40 ನಿಮಿಷ ಕ್ಲೈಮ್ಯಾಕ್ಸ್ ಏನಿದೆ. ಮೊದಲ ಕಾಂತಾರದಲ್ಲಿರುವ ಕೊನೆಯ ಕ್ಲೈಮ್ಯಾಕ್ಸನ್ನೇ ಮತ್ತೊಮ್ಮೆ ಮಿಕ್ಸ್ ಮಾಡಿ ಮತ್ತೊಮ್ಮೆ ಒಂದು ಬಹಳಷ್ಟು ದೈವಗಳು ಬರ್ತವೆ ಅಂತೇಳಿ ಮತ್ತೊಬ್ಬರ ಹತ್ರ ಹೇಳಿಸಿ ಗುಳಿಗ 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 ಅಂತೇಳಿ ಒಬ್ಬ ಪಾತ್ರಧಾರಿಯನ್ನ ಕೊಲ್ಲೋದಕ್ಕೆ, ಒಬ್ಬ ಮಹಾರಾಜ ರಾಜನನ್ನ ಕೊಲ್ಲೋದಕ್ಕೆ ಇಷ್ಟು ಪಾತ್ರಗಳು ಬಂದಿದ್ದಾವೆ ಅಂತ ತೋರಿಸಿ ಏನಕ್ಕೆ ಏನನ್ನ ಒಂದಕ್ಕೊಂದು ಕನೆಕ್ಷನ್ ಇಲ್ಲದ ರೀತಿಯಲ್ಲಿ ಹೇಳಿ. ಈ ಸಿನಿಮಾವನ್ನು ನೋಡಿದಂಥವರು, ನೀವು ಸಮರ್ಥನೆ ಮಾಡ್ಕೊಳ್ಳುವಂಥವ್ರು, ಈ ಸಿನಿಮಾದಲ್ಲಿ ಏನಿದೆ, ಈ ಸಿನಿಮಾದಲ್ಲಿ ಏನಿದೆ, ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಇವರು, ಏನು ಮೆಸೇಜ್ ಕೊಟ್ಟಿದ್ದಾರೆ ಇವರು, ವಿಚಾರ ಮಾಡಿ. ಒಂದು ಬುಡಕಟ್ಟು ಸಂಸ್ಕೃತಿಯನ್ನು ಆರಾಧನೆ ಮಾಡುವಂತಹವರು, ಬುಡಕಟ್ಟು ದೇವರುಗಳನ್ನು ಪೂಜೆ ಮಾಡುವಂಥವರು ಇಲ್ಲಿ ಇವರು ಯೋಚನೆ ಮಾಡಬೇಕಾಗಿತ್ತು. ಯಾರೋ ಬೀದಿನಲ್ಲಿ ಏನೋ ಇದು ಮಾಡಿಬಿಟ್ಟ, ರೀಲ್ಸ್ ಮಾಡಿಬಿಟ್ಟ ಅಂತೇಳಿ ಏನೋ ವಿಡಿಯೋಗಳನ್ನು ಹೇಳ್ತಾ ಇದ್ದೀರಲ್ಲ, ನೀವು ವಿಚಾರ ಮಾಡಿ. ಆ ರೀಲ್ಸ್ಗಳನ್ನು ಮಾಡೋದಕ್ಕಿಂತ ಅತಿ ದೊಡ್ಡದಾದಂಥ ತಪ್ಪು ರಿಷಬ್ ಶೆಟ್ಟರು ಮಾಡಿಲ್ವಾ? ಈ ಸಿನಿಮಾದಲ್ಲಿ ಮಾಡಿಲ್ವಾ? ವಿಚಾರ ಮಾಡಬೇಕಲ್ಲ, ವಿಚಾರ ಮಾಡಬೇಕಲ್ಲ. ಇವರು ಹಣಕ್ಕೋಸ್ಕರವಾಗಿ ಇವರು ದೈವಗಳನ್ನು ಬಳಸ್ಕೊಳ್ತಾ ಇದ್ದಾರೆ, ಬಳಸ್ಕೊಂಡಿದ್ದಾರೆ ಅಂತಂದರೆ ಅದು ಬಳಸ್ಕೊಂಡಿರುವ ರೀತಿ ಎಂಥದಿದೆ. ನಾವು ಕಾಂತಾರ, ಮೊದಲನೇ ಕಾಂತಾರ ಬಂತಲ್ಲ, ಏನಾದರೂ ಅದರಲ್ಲಿ ತಪ್ಪು ಹುಡುಕಲಿಕ್ಕೆ ಆಗತ್ತಾ? ಏನಾದರೂ ತಪ್ಪು ಹುಡುಕ್ಲಿಕ್ಕಾಗತ್ತಾ? ಎಂತಹ ಅದ್ಭುತವಾದಂತಹ ದೃಶ್ಯ ಕಾವ್ಯ, ದಂತಕತೆ, ಎಂತಹ ದೃಶ್ಯ ಕಾವ್ಯ ತೆಗೆದು ಕೊಟ್ಟಿದ್ರು. ಇದನ್ಯಾಕೆ ಈ ರೀತಿಯಾಗಿ ಕಳಪೆಯಾಗಿ ಮಾಡಿದ್ದಾರೆ? ಯಾತಕ್ಕೆ ಮಾಡಿದ್ದಾರೆ? ವಿಚಾರ ಮಾಡಬೇಕು. ಸಂಸ್ಕೃತಿಯನ್ನು ಉಳಿಸ್ಬೇಕೇ ಹೊರತು ಸಂಸ್ಕೃತಿಯನ್ನು ನಾಶ ಮಾಡಬಾರ್ದು. ಸಂಸ್ಕೃತಿಯನ್ನು ಉಳಿಸಬೇಕು. ನಿಜಕ್ಕೂ ಆ ಆಚರಣೆಗಳೇ ಒಂಥರ ವಿಭಿನ್ನ, ಅಲ್ಲಿನ ಆಚರಣೆಗಳೇ ಒಂಥರ ವಿಭಿನ್ನ. ಇವತ್ತಿಗೂ ಸಹ ಆ ಆಚರಣೆಗಳನ್ನು ನಾವು ನೋಡ್ತಾ ಇದ್ರೆ ಮೈ ಪುಳಕ ಆಗುತ್ತೆ, ಮೈ ಜುಮ್ ಅನ್ಸುತ್ತೆ. ಅಂತಹ ಆಚರಣೆಗಳನ್ನು ನೀವು ಸಿನಿಮಾದಲ್ಲಿ ಬಳಸ್ಕೊಂಡು ಇಲ್ಲಿ ಏನೋ ಬೇರೆ ರೀತಿಯಲ್ಲಿ ನೀವು ಬಳಸ್ಕೊಂಡು ಈ ವಿಚಾರಗಳನ್ನು ತಲುಪುವಂತಹ ರೀತಿಯಲ್ಲಿ ತಲುಪಿಸದೆ ಏನೆಲ್ಲ ಮಾಡಿದಿರಿ ರಿಷಬ್ ಶೆಟ್ರೆ. ನಿಜವಾಗೂ ಈಗಲೂ ಸಹ ಒಬ್ಬ ವೀಕ್ಷಕನಾಗಿ ಹಣ ಕೊಟ್ಟು ಸಿನಿಮಾ ನೋಡಿ ಬೇಸರ ಆಗಿ ರಿಷಬ್ ಶೆಟ್ರು ಈ ರೀತಿಯಾದಂಥ ಒಂದು ಕಳಪೆ ಸಿನಿಮಾ ಮಾಡಿದ್ದಾರೆ. ಮುಖ್ಯವಾಗಿ ಆ ದೈವಗಳನ್ನು ಸಿನಿಮಾ ದುಡ್ಡು ಹಣಕ್ಕೋಸ್ಕರವಾಗಿ ದೈವಗಳನ್ನು ಬಳಸ್ಕೊಂಡಿದ್ದಾರೆ ಅಂತೇಳಿ ನಾನು ನಿಜವಾಗೂ ಮನಸ್ಸಿಗೆ ಭಾಳ ಬೇಸರ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕ್ಷಣ ರಿಷಬ್ ಶೆಟ್ರು ನಿಜಕ್ಕೂ ಅವರೇನಾದರೂ ಆ ದೈವಗಳ ಮೇಲೆ ನಂಬಿಕೆ ಇಟ್ಟಿದ್ರೆ, ಆ ದೈವಗಳ ಮೇಲೆ ನಂಬಿಕೆ ಇಟ್ಟಿದ್ರೆ ಈ ಕ್ಷಣ ಆಸೆ ಕ್ಷಮೆ ಕೇಳಿ ಆ ಕಾಂತಾರ ಏನು ಓಡ್ತಾ ಇದೆಯಲ್ಲ, ಇವತ್ತು ಸಮೂಹ ಸನ್ನೆಗೆ ಒಳಗಾಗಿದೆಯಲ್ಲ, ಆ ಸಿನಿಮಾವನ್ನು ಸ್ಟಾಪ್ ಮಾಡಿಸಿ, ಆ ಸಿನಿಮಾವನ್ನು ಸ್ಟಾಪ್ ಮಾಡಿಸಿ.
ಇಲ್ದ ಹೋದರೆ ಈ ಬೇರೆ ನಟರುಗಳು ಮಾಡ್ತಾರಲ್ಲ, ಬೇರೆ ನಿರ್ಮಾಪಕರುಗಳು ಮಾಡ್ತಾರಲ್ಲ, ಹಣಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರಲ್ಲ, ಆ ಸಾಲಿಗೆ ನೀವು ಸೇರ್ಕೊಳ್ತೀರಿ. ರಿಷಬ್ ಶೆಟ್ರು ಅಂತಂದರೆ ಒಂದು ದೊಡ್ಡದಾದಂತಹ ಕನಸು, ರಿಷಬ್ ಶೆಟ್ರು ಅಂತಂದರೆ ಒಂದು ನಂಬಿಕೆ, ರಿಷಬ್ ಶೆಟ್ರು ಅಂತಂದರೆ ಏನೋ ಒಂದು ಹೊಸದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಂತಹ ರಿಷಬ್ ಶೆಟ್ರು ಈ ರೀತಿಯಾಗಿ ಕಳಪೆ ಆದಂತಹ ಒಂದು ಸಿನಿಮಾವನ್ನು ಕೊಟ್ಟಿದ್ದಾರೆ. ಈ ಸಂಸ್ಕೃತಿ, ಈ ನಾಡಿನ ಸಂಸ್ಕೃತಿ, ಕರಾವಳಿಯ ಭಾಗದ ಸಂಸ್ಕೃತಿಯನ್ನು, ಆ ದೈವಗಳನ್ನು ಸಿನಿಮಾಗೆ ಬಳಸ್ಕೊಂಡಿರುವಂಥ ರೀತಿ ಇದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ಯಾರು ಬೇಕಾದರೂ ವಿಚಾರ ಮಾಡಿ. ಈಗ ನಾನು ಮಾತನಾಡಿರುವಂಥ ವಿಡಿಯೋದಲ್ಲಿರುವಂಥ ಮಾತುಗಳನ್ನು ಆ ಸಿನಿಮಾದಲ್ಲಿ ಆರಂಭದಿಂದಲೂ ಕೊನೆಯವರೆಗೂ, ಮೊದಲನೇ ಸೀನಿಂದ ಹಿಡಿದು ಕೊನೆಯ ಸೀನ್ವರೆಗೂ ನೀವು ನೋಡ್ಕೊಂಡು ಬನ್ನಿ. ಒಂದಕ್ಕೊಂದು ಸಂಬಂಧ ಇದೆಯಾ? ಒಂದಕ್ಕೊಂದು ಅರ್ಥ ಇದೆಯಾ? ಇದ್ರಲ್ಲಿ ಕತೆ ಇದೆಯಾ? ಪಾತ್ರಧಾರಿಗಳು ಯಾವ ರೀತಿ ಇದ್ದಾರೆ, ಯಾವ್ಯಾವ ರೀತಿ ನಡೆಸ್ಕೊಳ್ಬೇಕಾಗಿತ್ತು, ಮುಖ್ಯವಾಗಿ ದೈವಗಳನ್ನು ಯಾವ್ಯಾವ ಸೀನ್ಗಳನ್ನು ಬಳಸ್ಕೊಂಡಿದ್ದಾರೆ, ಒಂದಕ್ಕೊಂದು ಅರ್ಥ ಇದೆಯಾ? ಎಲ್ಲವನ್ನು ವಿಶ್ಲೇಷಣೆ ಮಾಡಿ, ವಿಶ್ಲೇಷಣೆ ಮಾಡಿ ನಿಮಗೆ ಸತ್ಯ ಗೊತ್ತಾಗುತ್ತೆ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.